ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರಿ ಅಂತ ತಿಳಿಸುತ್ತಾ ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಿಳಿಸಿ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ನಮಸ್ಕರಿಸುತ್ತಾ, ಆ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರ ಮ್ಯಾಗಿರ್ಲಂತ ಬೇಡಿಕೊಳ್ಳುತ್ತಾ, ಇವತ್ತಿನ ವಿಶೇಷ ಕಾರಣವೇನಪ್ಪಾ ಅಂತಂದ್ರೆ ಹೆಂಡತಿ ವಶೀಕರಣ. ಅಂದರೆ ಗಂಡನ ಬಿಟ್ಟು ಹೆಂಡತಿ ಜಗಳ ಆಡಿಬಿಟ್ಟು ತವ್ರ ಮನೆಗೆ ಸೇರಿರ್ತಾಳೆ. ಆಕಿನ ಮತ್ತೆ ತಂದು ಮನೆ ಒಳಗಡೆ ಬರಂಗ ಮಾಡಕ್ಕೆ ಒಂದು ವಶೀಕರಣದ ಒಂದು ತಾಯ್ತ ಮತ್ತೆ ವಶೀಕರಣದ ಪುಡಿ ಬಗ್ಗೆ ಒಂದು ವಿಡಿಯೋ ಮಾಡಲಾಗುತ್ತದೆ. ಅದು ಹೇಗಪ್ಪ ಅಂತಂದ್ರೆ, ಈ ಯಂತ್ರ ತಾಯ್ತದೊಳಗೆ ಹಾಕ್ಬಿಟ್ರೆ, ಈ ಯಂತ್ರ ಬರೆದು ಹಾಕ್ಬಿಟ್ರೆ ಆಕರ್ಷಣೆ ಮಾಡ್ತದೆ ಅವ್ರಿಗೆ. ಅವ್ರಿಗೆ ಇವತ್ತು ಹತ್ರ ಹೆಂಡತಿ ಗಂಡನ ಹತ್ರ ಬರಂಗೆ ಆಕರ್ಷಣೆ ಮಾಡುವ ಒಂದು ಯಂತ್ರ ಇದು. ಆಕರ್ಷಣೆ ಮಾಡುತ್ತಂತ ಹೇಳಲು ಇಷ್ಟಪಡ್ತಿದ್ದೀನಿ. ಮತ್ತೆ ಈ ಯಂತ್ರ ಬರೆದು ಬಿಟ್ಟು ತಾಯ್ತೊಳಗೆ ಹಾಕ್ಬಿಟ್ರೆ ನೋಡ್ರಿ, ಸುತ್ತ ಅವ್ರ ಹೆಸರು ಬರ್ದಿದ್ದೀನಿ. ಅವ್ರ ಹೆಸರು ಬರೆದು ಬಿಟ್ಟು ಸುತ್ತ ಈ ಯಂತ್ರದೊಳಗಡೆ ಹಾಕ್ಬಿಟ್ರೆ ವಶೀಕರಣ ಆಗುತ್ತೆ. ಅವರು ಬರಂತ ಒಂದು ಕೆಲಸ ಮಾಡುತ್ತೆ. ವಶೀಕರಣ ಆಗಿ ಇವ್ರ ಮನೆಗೆ ಬರಂತ ಕೆಲಸ ಮಾಡುತ್ತೆ. ಇದು ವಶೀಕರಣ ಯಂತ್ರ. ಇದೊಂದು ವಶೀಕರಣ ಯಂತ್ರ. ಇದನ್ನು ಅವ್ರನ್ನ ಜಗ್ಕೊಂಡು ಬರುವಂತ ಕೆಲಸ ಮಾಡ್ತದೆ. ಅವ್ರ ತವ್ರ ಮನೆಗೆ ಹೋಗಿ ಕುಂತ್ರೆ ಗಂಡ ಮನೆಗೆ ಬರಂಗ ಮಾಡುವಂತ ಒಂದು ವಶೀಕರಣ ಯಂತ್ರವಾಗಿರ್ತದೆ. ಮತ್ತೆ ಇದೊಂದು ವಶೀಕರಣ ಯಂತ್ರ. ಇದನ್ನು ಫುಲ್ ವಶೀಕರಣ ಮಾಡ್ತದೆ. ಅದು ಯಾವ ರೀತಿಪ್ಪ ಅಂತಂದ್ರೆ, ಆಕಿ ತವ್ರ ಮನೆ ಕುಂತಿದ್ಲಂದ್ರೆ ಒಂಥರ ಆಕಿನ ಮನುಷ್ಯನೊಳಗಡೆ ನನ್ನ ಗಂಡ ಮನೆಗೆ ಹೋಗ್ಬೇಕು, ನಾನು ಗಂಡನ ಕೂಡ ಸಂಸಾರ ಮಾಡ್ಬೇಕು ಅಂತ ಹೇಳ್ಕೊಂಡು ಬರೋಂತ ಒಂದು ವಶೀಕರಣ ಯಂತ್ರ ಆಗಿರ್ತದೆ ಅಂತ ತಿಳಿಸಲು ಇಷ್ಟಪಡ್ತಿದ್ದೇನೆ. ಮತ್ತೆ ಇದೊಂದು ಯಂತ್ರ, ಜನವಶೀಕರಣ, ಶತ್ರು ವಶೀಕರಣ, ವೈರಿ ಸ್ತಂಭನ. ಜನವಶೀಕರಣ, ವೈರಿ ಸ್ತಂಭನ, ಸ್ತ್ರೀ ವಶೀಕರಣ, ವೈರಿ ಸ್ತಂಭನ, ಈ ನಾಲ್ಕು ಕೆಲಸವನ್ನು ಮಾಡುತ್ತದೆ. ಮತ್ತು ಸರ್ವ ಕಾರ್ಯ ಸಿದ್ಧಿ, ಪ್ರತಿ ಒಂದು ಕೆಲಸನೂ ಈ ಯಂತ್ರ ಮಾಡ್ತದಂತ ಹೇಳುತ್ತಾ, ಈ ಯಂತ್ರ ಸ್ತ್ರೀ ವಶೀಕರಣ, ಜನವಶೀಕರಣ, ವೈರಿ ಸ್ತಂಭನ, ಆಕರ್ಷಣೆ, ಸಕಲ ಕಾರ್ಯ ಸಿದ್ಧಿ ಅಂದ್ರೆ ಎಲ್ಲ ಕಾರ್ಯಗಳನ್ನು ಮಾಡ್ತದಂತ ಮಾಡಿಕೊಡುವಂತ ಒಂದು ಯಂತ್ರವಾಗಿರ್ತದೆ ಈ ಯಂತ್ರ. ಧನುಂಜಯ ಯಂತ್ರ ಅಂತ ಇದ್ರ ಹೆಸರು. ಪ್ರತಿಯೊಂದು ಕೆಲಸ ಮಾಡ್ತದೆ ಯಂತ್ರ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ನಮ್ಗೆ ಯಾರಾದ್ರೂ ವೈರಿದ್ರೆ ಈ ಯಂತ್ರ ಬರೆದು ಬಿಟ್ಟು ಈ ನಮ್ಗೆ ಯಾರಾದ್ರೂ ವೈರಿದ್ರೆ ಈ ಯಂತ್ರ ಬರೆದು ಬಿಟ್ಟು ತಾಯ್ತೊಳಗೆ ಹಾಕೊಂಡ್ಬಿಟ್ರೆ ನಮ್ಮ ಶತ್ರು ಏನಿರ್ತಾನಲ್ಲ ಅವನು ಬಲವನ್ನು ನಷ್ಟ ಮಾಡ್ತದೆ. ನಮ್ ತಂಟೆಗೆ ಬರ್ಬೇಕಂದ್ರೆ ಅವನ ಬಲನೇ ನಷ್ಟ ಆಗ್ತದ. ಅಂದ್ರೆ ಅವನ ಶಕ್ತಿಯನ್ನು ಕುಗ್ಗಿಸುವಂತ ಒಂದು ಕೆಲಸ ಮಾಡ್ತದ ಇದು. ತಾಯ್ತ ನಮ್ಮ ಹತ್ರ ಇದ್ರೆ ಸಾಕು, ಅವನು ನಮಗ್ ಯಾರು ವೈರಿರ್ತಾನ ಅವ್ನಿಗೆ ಎಷ್ಟೇ ಮಾಡ್ತದೆ, ಎಲ್ಲರಿಗೂ ಮಾಡಲ್ಲ ಇದು. ನಮಗ್ ಯಾರು ವೈರಿಯಾಗಿ ನಿಂತಿರ್ತಾನ ಅವನ ಶಕ್ತಿಯನ್ನು ಕುಗ್ಗುವಂತ ಕೆಲಸ ಮಾಡ್ತದ, ಅವನ ಬಲ ಕಡಿಮೆ ಮಾಡುವಂತ ಕೆಲಸ ಮಾಡ್ತದ, ಆ ವೈರಿಯ ಶಕ್ತಿಯನ್ನು ಹೀನವನ್ನಾಗಿ ಮಾಡಿಬಿಡ್ತದ. ಆ ತರ ಒಂದು ದಿವ್ಯ ಶಕ್ತಿ ಯಂತ್ರ ಇದು.
ಮತ್ತೆ ಇದು ಹೆಂಡತಿ ತವರು ಮನೆಗೆ ಬರಲಿಲ್ಲ ಅಂತಂದ್ರೆ ಆಕಿಗೆ ಕಾಲು ಮಡಿಯಾಗ ಒಂದು 6 ದಿನ ನೆನೆಸಿಬಿಟ್ಟು, 6 ದಿನ ಒಣಗಿಸಿಬಿಟ್ಟು, ಇದನ್ನು ಊಟದೊಳಗಡೆ ಇಲ್ಲ, ಜ್ಯೂಸ್ ಒಳಗಡೆ ಇಲ್ಲ, ಚಹಾದೊಳಗಡೆ ಇಲ್ಲ, ಕಾಯಿಪಲ್ಲೆ ಒಳಗಡೆ ಹಾಕಿಬಿಟ್ರೆ ಆಕಿ ವಶೀಕರಣ ಆತಳ. ಗಂಡ ಹೇಳ್ದಂಗೆ ಕೇಳ್ಕೊಂಡು ಆರಾಮ್ ಗಂಡನ ಮನೆಗೆ ಬಂದು ಸಂಸಾರ ಮಾಡುವಂತ ಕೆಲಸ ಆಗ್ತದ. ಇದು ವಶೀಕರಣ ಪುಡಿ ಆಗಿರ್ತದ. ಈ ಪುಡಿಯನ್ನು ಹೊಟ್ಟೆ ಒಳಗಡೆ ಹಾಕಿಬಿಟ್ಟು ವಶೀಕರಣ ಆಗ್ತಾರ ಅಂತ ಹೇಳಕ್ ಇಷ್ಟಪಡ್ತಿದ್ದೆ. ಮತ್ತೆ ಅಮ್ಮನವ್ರು ಭಂಡಾರ ಹಚ್ಕೋಬೇಕು. ಪ್ರತಿದಿನ 48 ದಿನ, 41 ದಿನ ಪೂಜೆ ಮಾಡ್ಬೇಕಾಗ್ತದ. ಮತ್ತೆ ಈ ಲೋಬನ್ ಹಾಕ್ಕೋಬೇಕಾಗ್ತದ 41 ದಿನ, ಮತ್ತೆ 48 ದಿನ ಲೋಬನ್ ಹಾಕ್ಯಂತ ಅವರು ಒಂದು ಪ್ರಯೋಗವನ್ನು ಮಾಡ್ಬೇಕಾಗ್ತದ. ಮತ್ತೆ ಇದು ಜಳಕ ಮಾಡುವ ಯಂತ್ರ, ದೆವ್ವ, ಪೀಡೆ, ಪಿಚಾಚಿ ಯಾವುದೇ ರೀತಿಲೇ ಇದ್ರೆ ಬಿಟ್ಟು ಹೋತದ, ಗ್ರಹಗತಿಗಳಿದ್ರೆ ಬಿಟ್ಟು ಹೋತದ, ಶನಿ ದೋಷ ಇದ್ರೆ ಬಿಟ್ಟು ಹೋತದ, ನಾಗದೋಷ ಇದ್ರೆ ಬಿಟ್ಟು ಹೋತದ. ಪ್ರತಿ ಒಂದು ದೋಷವನ್ನು ಕ್ಲಿಯರ್ ಮಾಡುವ ಪುಡಿ ಇದು. ದಿನ ಬೆಳಿಗ್ಗೆ ಮುಂಜಾನೆ ಎದ್ದು ಜಳಕದ ಇದು ಬಕೆಟ್ನೊಳಗಡೆ ಈ ಪುಡಿ ಹಾಕೊಂಡು ಮೈ ತೊಕೊಂಡ್ಬಿಟ್ರೆ ಅವ್ರು ಕ್ಲಿಯರ್ ಮಾಡ್ತಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದು ಪ್ರತಿ ಒಂದು ಕೆಲಸ ಮಾಡ್ತದ ಪುಡಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದು ಪ್ರತಿ ಒಂದು ಕೆಲಸ ಮಾಡ್ಬೇಕಂದ್ರೆ ಯಂತ್ರ ಬೇಕು, ಆಮೇಲೆ ಬೇರು ಬೇಕು, ಮತ್ತೆ ಈ ಗಿಡಮೂಲಿಕೆಗಳು ಹಾಕ್ಬೇಕು, ಮತ್ತೆ ಮಂತ್ರಶಕ್ತಿ ಬೇಕು. ಇವು ಮೂರಿದ್ರೆ ಮಾತ್ರ ಕೆಲಸ ಆತ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇಲ್ಲಿ ನೋಡ್ರಿ, ಪ್ರತಿ ಒಂದು ಬೇರ್ನ ಕತ್ತರಿಸಿಬಿಟ್ಟು ಇದ್ರೊಳಗೆ ಹಾಕಿಬಿಟ್ಟಿದ್ದೀನಿ. ಹಾಕಿಬಿಟ್ಬಿಟ್ಟು ಈ ಈ ಈ ಯಂತ್ರಗಳು ಈ ತಾಯ್ತೊಳಗೆ ತುಂಬಕಾತದ. ಈ ಯಂತ್ರಗಳೆಲ್ಲ ಈ ಬರೆದ್ಬಿಟ್ಟು ಈ ತಾಯ್ತೊಳಗೆ ತುಂಬಕಾತದ. ಪ್ರತಿ ಒಂದು ಗಿಡ ಮೂಲಿಕೆ, ವಶೀಕರಣ ಬೇರು ಅವೆಲ್ಲ ಸಾಕಿ ಬಿಡ್ಬೇಕಾಗ್ತದ. ವಶೀಕರಣ ಪುಡಿ, ಬೇರು, ಪ್ರತಿಯೊಂದು ವಶೀಕರಣ ಆಗುವಂತ ಕೆಲಸ ಮಾಡಕ್ ಇದನ್ನ ಹಾಕ್ಬಿಡ್ಬೇಕಾಗ್ತದ. ಹಂಗೆ ಅಮ್ಮನವ್ರದ್ದು ಆಶೀರ್ವಾದ ಬೇಕು, ಅವ್ರ ಶಕ್ತಿ ಬೇಕು. ಅವ್ರ ಶಕ್ತಿ ಇಲ್ಲದೆ ಏನು ಮಾಡಕ್ ಆಗೋದಿಲ್ಲ. ಅಮ್ಮನವರು ಅಂದ್ರೆ ಶಕ್ತಿ, ಶಕ್ತಿ ಅಂದ್ರೆ ಅಮ್ಮನವರು. ಈ ಅಮ್ಮನವ್ರು ಇದ್ರೆ ಮಾತ್ರ ಈ ಕೆಲಸಗಳು ಪ್ರತಿಯೊಂದು ಕೆಲಸನ ಆಗ್ತಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ. ಈ ತರ ಯಂತ್ರ ಬರೆದ್ಬಿಟ್ಟು ದಿನ ಒಂದು 41 ದಿನ ಬೆಂಕಿ ಒಳಗಡೆ ಹಾಕಿ ಸುಟ್ಟು ಬಿಟ್ರೆ ಪ್ರತಿ ಒಂದು ಹೆಂಡತಿ ವಶೀಕರಣ ತಾಳಕ್ಕೆ ಆಕರ್ಷಣೆ ಆಗ್ತದ, ನಮ್ಮ ಪ್ರೀತಿ ಬರ್ತದ. ಈ ತರ ಒಂದು ಯಂತ್ರಗಳನ್ನು ಬರ್ತಾವ ವೈಟ್ ಪೇಪರ್ ಮೇಲೆ ಬರೆದ್ಬಿಟ್ಟು. ಆದ್ರೆ ವೈಟ್ ಪೇಪರ್ ಮೇಲೆ ಬರೆದ್ಬಿಟ್ಟು ಹಾಗೆ ಸುಟ್ರೆ ಕೆಲಸ ಮಾಡೋದಲ್ಲ. ಎಳ್ಳು ಎಣ್ಣೆಗ ಇಲ್ಲ ಸಾಸಿವೆ ಎಣ್ಣೆಗ ಇದನ್ನ ಅದ್ದಿಬಿಟ್ಟು ನನ್ನ ಹೆಂಡತಿ ನಮ್ಮ ಮನೆಗೆ ವಾಪಸ್ ಬರಬೇಕು, ನಾನು ಕೂಡ ಸಂಸಾರ ಮಾಡ್ಬೇಕಂತ ಇದಕ್ಕೆ ಉಪದೇಶ ಮಾಡಿಬಿಟ್ಟು ಇದಕ್ಕೆ ಬೆಂಕಿಗೆ ಹಾಕಿ ಸುಟ್ಟು ಬಿಟ್ರೆ ಅವ್ರ ಆಕರ್ಷಣೆ ಆಗ್ತದ, ಅವ್ರಿಗೆ ಪ್ರೇಮ ಬರ್ತದ, ನಮ್ಮ ಮ್ಯಾಗ ಒಳ್ಳೆ ಭಾವನೆ ಬರ್ತದ, ಮನಿಗ್ ಬಂದು ಗಂಡನ ಜೊತೆ ಬಾಳ್ವೆ ಮಾಡ್ಕೊಂಡ್ ತಿನ್ನಂಗ ಒಂದು ಇದು ಬರ್ತದ. ಆ ತರ ಈ ಗಂಡ ಹೆಂಡತಿ ಒಂದು ಮಾಡಕ್ಕೆ ಇದೊಂಥರ ತಂತ್ರ ಆಗಿರ್ತದೆ, ಅದೇ ಇದೊಂಥರ ಯಂತ್ರ ಆಗಿರ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅಮ್ಮನವ್ರ ಆಶೀರ್ವಾದ ಬೇಕು, ಅಮ್ಮನವ್ರ ಶಕ್ತಿ ಬೇಕಂತ ತಿಳಿಸುತ್ತಾ ಇದನ್ನ ಈ ತರ ಬರೆದು ಬಿಟ್ಟು ಮಂತ್ರೋಪದೇಶ ಮಾಡ್ಬೇಕು. ಇದಕ್ಕೊಂದು ಮಂತ್ರ ಇರ್ತದ, ಆ ಮಂತ್ರೋಪದೇಶ ಮಾಡಿಬಿಟ್ಟು ಇಲ್ಲ ಎಳ್ಳೆಣ್ಣೆ ಇಲ್ಲ ಸಾಸಿವೆ ಎಣ್ಣೆಗೆ ಅದ್ದಿಬಿಟ್ಟು ಸುಡಬೇಕು. ಈ ತರ ಸುಟ್ರೆ ಮಾತ್ರನೇ ಹೆಂಡತಿ ವಶೀಕರಣ ತಳ ಮನೆಗೆ ಬರ್ತಾ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ.
ವರಾಹರೂಪಂ ದೈವವರೀಷ್ಟಂ, ವರಾಹರೂಪಂ ದೈವವರೀಷ್ಟಂ, ಪರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ.